ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸಹಕಾರಿ ತತ್ವದಡಿ ಸ್ಥಾಪಿತಗೊಂಡ ದೇಶಕ್ಕೆ ಮಾದರಿಯಾದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ 55ನೇ ಸರ್ವಸಾಧಾರಣ ಸಭೆ ಜರುಗಿತು. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆವರಣದಲ್ಲಿ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆ ಯುವ ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಂದ ದಿವಂಗತ ಅಪ್ಪನಗೌಡ ಪಾಟೀಲ್ ಹಾಗೂ ಉಮೇಶ್ ಕತ್ತಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ನಂತರ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ಪೃಥ್ವಿ ರಮೇಶ್ ಕತ್ತಿ, ಅಧ್ಯಕ್ಷ ಕಲಗೌಡ ಪಾಟೀಲ್ ಹಾಗೂ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಸಂಘದ ನಿರ್ದೇಶಕ ಪೃಥ್ವಿ ಕತ್ತಿ ಮಾತನಾಡಿ, ಸಹಕಾರಿ ತತ್ವದ ಅಡಿ ರಾಜ್ಯದ ಏಕೈಕ ವಿದ್ಯುತ್ ಸಂಸ್ಥೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ರೈತರು ಹಾಗೂ ಗ್ರಾಹಕರ ಸಹಕಾರ ಕಾರಣ. ತಾಲೂಕಿನಾದ್ಯಂತ ಇನ್ನಷ್ಟು ಸಮರ್ಪಕ ವಿದ್ಯುತ್ ಪೂರೈಸಲು ಯೋಗ್ಯ ಸ್ಥಳದಲ್ಲಿ ಕೇಂದ್ರ ಸ್ಥಾಪಿಸಿ ಗುಣಮಟ್ಟದ ವಿದ್ಯುತ್ ಪೂರೈಸಲಾಗುವುದು. ರೈತರು ತಮ್ಮ ವ್ಯಾಪ್ತಿಯಲ್ಲಿಯ ಟಿಸಿಗಳ ಬಗ್ಗೆ ನಿಗಾ ವಹಿಸುವಂತೆ ಕಿವಿಮಾತು ಹೇಳಿದರು. ಹುಕ್ಕೇರಿ ಗ್ರಾಮೀಣ ಅಭಿವೃದ್ಧಿ ಸಹಕಾರಿ ಸಂಘವನ್ನು ಉಳಿಸಿ ಬೆಳೆಸಿಕೊಂಡು ಅಭಿವೃದ್ಧಿಯತ್ತ ಹೆಜ್ಜೆ ಹಾಕುತ್ತಿರುವುದು ಗ್ರಾಹಕರ ಸದಸ್ಯರ ಸಹಕಾರ ಅತ್ಯಮೂಲ್ಯವಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರು ಮುಖಂಡರಾದ ಅಶೋಕ್ ಪಟ್ಟಣಶೆಟ್ಟಿ, ನಂದು ಮುಡುಶಿ, ಸುನೀಲ್ ಪರ್ವತರಾವ್, ವ್ಯವಸ್ಥಾಪಕ ನಿರ್ದೇಶಕ ಶ್ರೀಮತಿ RT Pol, ಸ್ಥಳೀಯ ಅಭಿಯಂತರ ನೇಮಿನಾಥ್ ಕೆಮಲಾಪುರೆ, ದುರ್ದುಂಡಿ ನಾಯ್ಕ್ ಸೇರಿದಂತೆ ಸಂಘದ ಎಲ್ಲ ಸಿಬ್ಬಂದಿ, ಆಡಳಿತ ಮಂಡಳಿ ವರ್ಗ ಸದಸ್ಯರು, ಗ್ರಾಹಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಮತ್ತು ಸರ್ಕಾರ ನಮ್ಮ ರಾಜ್ಯದೊಳಗೆ ಫ್ರೀ ವಿದ್ಯುತ್ ಕೊಡ್ತೀನಿ ಸರ್ಕಾರ ಅನೌನ್ಸ್ ಮಾಡಿದೆ. ಈ ಸಂಘ ಏನು ಮಾಡ್ತದೆ ಅಂದ್ರೆ, ಮತ್ತೊಮ್ಮೆ ಮೋಸ್ಟ್ಲಿ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಹೇಳಕ್ಕೆ ಬಯಸ್ತೇನೆ, ಈ ಸಂಘವು ಬರೇ ಸರಬರಾಜು ಮಾಡ್ತದೆ. ಅಂದ್ರೆ ಕರೆಂಟನ್ನು ಒಂದು ಕಡೆಯಿಂದ ಖರೀದಿ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತದೆ ಮಾತ್ರ. ಏನ ಒಂದೊಂದು ಹೊಸ TC ಕುಣಿಸೋದಾಗ್ಲಿ ಅಥವಾ ಲೈನ್ಗಳನ್ನು ಕುಣಿಸೋದಾಗ್ಲಿ, ಕಂಬಗಳನ್ನು ನೀವೇನು ಹೇಳಿದ್ರೆ ಕಂಬಗಳನ್ನು ವಯಸ್ಸಾಗ್ಯಾವು, ಲೈನ್ಗೆ ವಯಸ್ಸಾಗೈತೆ, ಅದನ್ನು ಬದಲಾವಣೆ ಮಾಡುವಂತ. ಅದನ್ನು ಬದಲಾವಣೆ ಮಾಡೋಕ್ಕೆ ಪ್ರತಿ ಸಲ ಬೋರ್ಡ್ ಒಳಗೂ ಎಲ್ಲೆಲ್ಲಿ ನಾವು ನೋಡಿರ್ತೀವಿ ಅಥವಾ ಎಲ್ಲ ನಮ್ಮ ಈ ನಿರ್ದೇಶಕರು ಎಲ್ಲೆಲ್ಲಿ ನೋಡಿರ್ತಾರಲ್ಲ, ಅವಾಗ ಅಲ್ಲಲ್ಲಿ ನಮ್ಮ ನಿರ್ನಾಥ್ ಅವ್ರಿಗೆ ಹೇಳೇ ಇರ್ತೇವೆ ನಾವು, ಇಲ್ಲ ಒಂದು ಚೇಂಜ್ ಬಗ್ಗಿದ್ರೆ ಅವ್ನು ನಿಲ್ಲಿಸಿದೆ ಅಂತ ಟೈಮ್ ಶೆಡ್ಯೂಲ್ ಅಂತ ಕೊಟ್ಟಿರ್ತೀವಿ. ಹಾಗೇನೆ ಇಲ್ಲಿ ಕೆಲವೊಬ್ರು ಗ್ರಾಹಕ ಕೂಡ ಹೇಳಿದ್ರು, 10 ಮಂದಿ ತುಂಬಿರಿ, ಇಬ್ಬರು ಮಂದಿ ತುಂಬಲಿಲ್ಲ ಅಂದ್ರೆ ಕೆಲವೊಂದು ಟೈಮ್ ಏನು ಮಾಡಿರ್ತೇವೆ ಅಂದ್ರೆ ಅಂಥವ್ರಿಗೂ ನಾವು ಕೊಟ್ಟಿರ್ತೇವೆ. ಬಟ್ ಏನಾಗ್ತಾವ ಅಂದ್ರೆ ಅಂಥವು TC ಮತ್ತೊಮ್ಮೆ ಸುಡ್ತಾವ. ನಾವು ಮತ್ತೊಮ್ಮೆ ಬರ್ತಾವೆ. ಇಲ್ಲೇ ಬಂದಾಗ ಅವ್ರು ಹಿಂದಿನ ವಾರ ನಿಮ್ಗೆ ಕುಡ್ಸಲ್ಲ ಏನಾಯ್ತು ಅಂತ ಕೇಳಿದೆ ನಾವು. ಇಲ್ಲ ಸರ, ಅವ್ರು ಯಾರಿಬ್ರು ತುಂಬಿರಲಿಲ್ಲ, ಅವ್ರು ಚಾಲೂ ಮಾಡಿದ್ವಿ ಅಂತಂದ್ರು.
ಮತ್ತು ನೀವು ಅದನ್ನ ಜವಾಬ್ದಾರಿ ತೊಗೊಂಡಿರಲಿಲ್ಲ ಅಂತ ಕೇಳಿದ್ವಿ ನಾವು. ಇಲ್ರಿ ಅಂದ್ರೂ ನಾವು ಹೇಳಿದ್ ಕೇಳಿಲ್ರಿ, ಯಾಕ ನಮ್ಮ ಲೈಮನ್ ಬಂದು ಹೇಳಿಲ್ಲ ಅವ್ರಿಗೆ ಅಂತ ಅದನ್ನೂ ಕೇಳಿದ್ದೆ ನಾನು. ಇಲ್ಲ ಅವ್ರು ಬಂದು ಹೇಳ್ಯಾರ್ರಿ ಅಂದ್ರೂ ಅವ್ರ ಗ್ರಾಹಕರು ಕೇಳಿಲ್ಲ. ಯಾಕಂದ್ರೆ ಅವ್ರ ಕಬ್ಬು ಒಣಗಾಗ್ತಿತ್ತು ಅಥವಾ ಬೆಳೆ ಒಣಗಾಗ್ತಿತ್ತು ಮಾತನ್ನ ಹೇಳಿದ್ರು. ಅದಕ್ಕಾಗಿ ನಾನು ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಅಂದ್ರೆ, ದಯವಿಟ್ಟು ತಮ್ಗೇನಾದ್ರು ತೊಂದರೆ ಇದ್ರೆ ಇಲ್ಲ ನೀವು ರೊಕ್ಕ ತುಂಬ್ರಿ, ಎಲ್ಲಿಂದ್ರೆ ಯಾವ್ದೋ ಸೊಸೈಟಿಗೆ ಇಸ್ಕೊಂಡ್ರೆ ತುಂಬ್ರಿ, ಎಲ್ಲಿಂದ್ರ ತುಂಬ್ರಿ. ಇಲ್ಲ ಏನಾಗ್ತದೆ, ನಿಮ್ಮ ಬದ್ಲಿ 10 ಮಂದಿ ಮತ್ತೆ ತೊಂದರೆ ಹೋಗ್ಬಿಡ್ತಾರೆ. ಯಾಕಂದ್ರೆ ನೀವು ಏನು ಹೇಳಿಲ್ಲ ಅವ್ರಿಬ್ರಿಗೆ ಬಿಡ್ರಿ, ಅವ್ರ ಲೈನ್ ಕಟ್ ಮಾಡ್ರಿ, ಎಲ್ಲ ಮಾಡೈತಿ, ಲೈನ್ ಕಟ್ ಮಾಡೈತಿ, ಮೋಟ್ರ್ ತೊಗೊಂಡು ಬಂದೈತಿ, ಏನು ಮಾಡೋದೆಲ್ಲ ಮಾಡೈತಿ. ಬಟ್ ಅಂದ್ರೂ ಕೆಲವೊಬ್ಬರ ಮುಚ್ಚು ಮರೆಯಾಗಿ ಲೈನ್ ಹಾಕಾಕತ್ತಾರ. ಕೆಲವೊಬ್ರು ಗ್ರಾಹಕ ಏನು ಮಾಡಿದ್ರು, 2 ಕಿಲೋಮೀಟರ್ ವೈರ್ ಜಂಪ್ ಹಾಕಿ ತೊಗೊಂಡು ಬರ್ತಾರೆ. ಇಂಥ ಅನೇಕ ತೊಂದರೆಗಳಾಗ್ಯಾವ, ನಿಮಗೂ ಎಲ್ಲ ಗೊತ್ತೈತಿ, ಇದೇನು ಮುಚ್ಚು ಮರೆ ಅಂತ ಏನಿಲ್ಲ. ಸೊ ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರಿಗೆ ನಾವು ಏನು ಕೇಳ್ಕೊತೀವಿ ಅಂದ್ರೆ, ಇದು ಹೋದ್ ಸಲ ಹೇಳ್ದಂಗೆ ನಾನು ಮತ್ತೆ ಸಲ ಹೇಳ್ತೇನೆ, ಇದು ನಾವು ರೈತರ ಒಂದು ಏನು ಎಲೆಕ್ಟ್ರಿಕ್ ಸೊಸೈಟಿ, ಅದಕ್ಕೆ ನಾವು ನೀವು ಕೂಡೇನ ಈ ಸೊಸೈಟಿ ನಡೆಸ್ಬೇಕಾಗೈತಿ. ದಯವಿಟ್ಟು ಇದ್ರೊಳಗೆ ರಾಜಕಾರಣ ಮಾಡೋದು ಬೇಡ. ಏನೇ ತೊಂದರೆ ಇದ್ರು, ಈಗ ನಮಗೂ ತೊಂದರೆ ಇದ್ದಿರ್ತೀವಿ, ನಾವು ಮನುಷ್ಯರದ ಇಲ್ರಿ, ನಮ್ದು ಇನ್ನು 2 ತಿಂಗಳೊಳಗೆ ಏನೋ ಸೋಯಾಬೀನ್ ರೊಕ್ಕ ಬರೋದೈತಿ ತುಂಬ್ತೀವಿ ಅಂದ್ರೆ ಎಸ್, ಅದಕ್ಕೂ ಕೊಟ್ಟೇವು ನಾವು, ಕೊಟ್ಟಿಲ್ಲ ಅಂತ ಅಲ್ಲ, ಅಂತ ಅನೇಕ ಉದಾಹರಣೆಗಳದಾವ, ಕೊಟ್ಟೇವು. ಬಟ್ ಏನಾಗ್ಯಾವ ಅಂದ್ರೆ ಕೊಟ್ಟಾದ್ಮೇಲೆ ಇಮಿಡಿಯೇಟ್ಲಿ 15 ದಿವಸ ಒಳಗೆ ಸುಟ್ಕೊಂಡ್ ಬಂದಾರ. ಅದಕ್ಕೆ ಏನು ಹೇಳುದಾ? ಯಾಕಂದ್ರೆ ಒಂದು TC repair ಮಾಡ್ಬೇಕಂದ್ರೆ ಮಿನಿಮಮ್ 25,000 30,000 ರೂಪಾಯಿ ಬೇಕು. ಇದು ಕನಿಷ್ಠ ಹೇಳಕತ್ತನ್ನ. ಏನಾದ್ರೂ ಪೂರಾ ಅದ್ರೊಳಗಿಂದ ಕಾಯಿಲ್ ಸುಟ್ಟಿತ್ತಂದ್ರೆ ಏನಿಲ್ಲ 1 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಮತ್ತ ಹಿಂಗ ಸಮರ್ ಒಳಗ ದಿವಸ ಒಳಗ ಒಂದು 5 TCನೋ 10 TCನೋ, ವಾರ ಒಳಗ ಒಂದು 60 TCನೋ 100 TC ಸುಡ್ತಾ ಸುಡ್ತಿರ್ತಾವ. ಅಂದ್ರೂ ಸುಮಾರು ನಾವು 200-300 TC ಹೊಸದ್ ಖರೀದಿ ಮಾಡಿ ಇಟ್ಟಿರ್ತೇವೆ. ಸುಟ್ಟಾದ್ಮೇಲೆ ಇಮಿಡಿಯೇಟ್ಲಿ ಒಂದು 2 ದಿವಸ ಒಳಗೆ ಕುಣಿಸ್ತಿರ್ತಾರೆ. ಬಟ್ ಅಂದ್ರೂ ಇಷ್ಟು ಬೇಗನೆ ಏನು TC ಸುಡಾತಲ್ಲ, ದಯವಿಟ್ಟು ಯಾರಾದ್ರೂ ನಾವು ರೊಕ್ಕ ತುಂಬಿರಲಿಲ್ಲ ಅಂದ್ರೆ ದಯವಿಟ್ಟು ಅಂಥ ರೈತರು ಏನ ತಮ್ಮ ಮೋಟ್ರನ್ನ ಚಾಲೂ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಏನಂದ್ರೆ ಅದಕ್ಕೆ ಏನೋ ಹೆಚ್ಚುವರಿ ಆಗಿ ಅಂದ್ರೆ ಏನೋ ಆ TC ಮೇಲೆ ಹೆಚ್ಚುವರಿ ಲೋಡ್ ಬರ್ತೈತಿ. ಅದಕ್ಕಾಗಿ ದಯವಿಟ್ಟು ನಾನು ಹೇಳಾಕತ್ತೀನಿ ರೈತರಿಗೆ, ದಯವಿಟ್ಟು ತಾವು ರೊಕ್ಕ ತುಂಬಿರಲಿಲ್ಲ TC ಚಾಲೂ ಮಾಡಕ್ ಹೋಗ್ಬೇಡ್ರಿ. ರೊಕ್ಕ ತುಂಬಿ TC ಚಾಲೂ ಮಾಡ್ರಿ. ರೊಕ್ಕ ತುಂಬಿ TC ಚಾಲೂ ಮಾಡ್ರೆ ನಮ್ಗೇನ್ ಸಬ್ಸಿಡಿ ಸಿಗ್ತಿರ್ತೈತಲ್ಲ, ಆ ಸಬ್ಸಿಡಿ ಒಳಗೆ ನಮ್ಗೆ ಆ ಪೂರ್ಣ ಸಬ್ಸಿಡಿ ಸಿಗ್ತೈತಿ. ಇಲ್ಲ ಅಂದ್ರೆ ಆ ಸಬ್ಸಿಡಿ ನಮ್ಗೆ ಕಟ್ಟಾಗ ಬರ್ತದೆ. ಅದಕ್ಕೆ ದಯವಿಟ್ಟು, ಯಾಕಂದ್ರೆ ನೀವು ಹಂಗೆ ಮಾಡಂತ ಸಂಘಕ್ಕೆ ನುಕ್ಸಾನ, ಯಾರಿಗೂ ನಮ್ಗೆ ನಿಮ್ಗೆ ಪರ್ಸನಲ್ ನುಕ್ಸಾನ್ ಆಗಂಗಿಲ್ಲ, ಸಂಘಕ್ಕೆ ನುಕ್ಸಾನ್ ಆಕೈತಿ. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರು ಏನು ಕೇಳ್ತೀವಿ ಅಂದ್ರೆ, ದಯವಿಟ್ಟು ತಾವು ತಮ್ಮ ಏನು TC ಐತಿ, ತಮ್ಮದೇನು ಮೋಟ್ರ್ ಐತೆ, ಅದ್ರದ್ದು ಹಣವನ್ನು ಕಟ್ಟಿ. ಕೆಲವೊಬ್ರು ಬೋರ್ ಹೊಡೆದಿರ್ತಾರೋ ಹೇಳಿರಂಗಿಲ್ಲ. ನಾನು ಕೂಡ ಕೆಲವೊಂದು ಎಲ್ಲಿ TC opening ಮಾಡಕ್ಕೆ ಹೋಗಿರ್ತೀವಿ ಅಥವಾ ಗ್ರಾಹಕರದೆಲ್ಲ ಭೇಟಿ ಆಗಕ್ಕೆ ಹೋಗಿರ್ತೀವಿ, ಅಥವಾ ಯಾರೋ ಫಂಕ್ಷನ್ಗೆ ಹೋದಾಗೂ ನಾವು ಎಲ್ಲ ರೈತರಿಗೆ ಅಥವಾ ಅಲ್ಲಿರುವಂಥ ಗ್ರಾಮಸ್ಥರಿಗೆ ವಿನಂತಿಯನ್ನು ಮಾಡ್ಕೊಂಡೇ ಮಾಡ್ಕೊತಿರ್ತೀವಿ. ದಯವಿಟ್ಟು ತಾವು ಏನೋ ತಾವು ಹೊಸ ಮೋಟ್ರ್ ಹಾಕಿದಾಗ ಅಥವಾ ಬೋರ್ ಮೋಟ್ರ್ ಹಾಕಿದಾಗ ದಯವಿಟ್ಟು ಅಲ್ಲಿ ಲೈಮನ್ಗಾಗಲಿ, ಅಲ್ಲಿ ಇಂಜಿನಿಯರ್ಗಾಗಲಿ ಅಥವಾ ಸಂಘಕ್ಕೆ ಬಂದು ತಿಳಿಸಿದ್ರೆ ನಿಮ್ಗೆ ಅಲ್ಲಿ ನಾವು ಹೆಚ್ಚುವರಿ TC ಅಲ್ಲಿ ಅಳವಡಲಿಕ್ಕೆ ನಾವು ಏನಾದರೂ ಕ್ರಮವನ್ನು ಜರುಗಿಸ್ಬೋದು. ಇಲ್ಲಾಂದ್ರೆ ನಮಗೆ ಗೊತ್ತಾಗೋದು, ನೀವು ನಿಮ್ಮ ಮನ್ಯಾಗ 2-3 ಮೋಟ್ರ್ ಎಕ್ಸ್ಟ್ರಾ ಹಾಕಿಬಿಟ್ರೆ ನಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ದಯವಿಟ್ಟು ನಾನೆಲ್ಲ ರೈತ ಬಾಂಧವರು ಏನು ಕೇಳ್ಕೊತೀನಿ ಅಂದ್ರೆ, ತಾವು ಹೊಸ ಮೋಟ್ರನ್ನು ಹಾಕಿದ್ರೆ, ಹೊಸ ಬೋರನ್ನು ಹೊಡೆದ್ರೆ ದಯವಿಟ್ಟು ಸಂಘಕ್ಕೆ ಬಂದು ತಿಳಿಸ್ರಿ, ಅಥವಾ ಲೈಮನ್ಗೆ ತಿಳಿಸ್ರಿ, ಅಥವಾ ಅಲ್ಲೇ ಇಂಜಿನಿಯರ್ ಇರ್ತಾನೆ ತಮ್ಮ ವಿಭಾಗ ಅವ್ನಿಗೆ ತಿಳಿಸ್ರಿ. ಸೊ ಅದಕ್ಕಾಗಿ ದಯವಿಟ್ಟು ಕಳಕಳಿ ವಿನಂತಿ ಮಾಡ್ಕೊಳ್ತೀನಿ.